ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಶೋಕೇಸ್ ಮಾಡ್ತಾ ಇರುವಂತ ಸ್ಯಾರಿ ಬಂದು ವೆರಿ ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸ್ ಆಗಿರುತ್ತೆ. ಹಾಗೆ ನಿಮಗೆ ಆರ್ಗನ್ಸಾ ಟೈಪ್ ಅನ್ಸುತ್ತೆ, ಬಟ್ ಇದು ನಿಮಗೆ ಕಾಟನ್ ಸ್ಯಾರೀಸ್ ಆಗಿರುತ್ತೆ. ಕಾಲೇಜ್ ಟೀಚರ್ಸ್ಗೆ, ರೆಗ್ಯುಲರ್ ವೇರ್ ಆಫೀಸ್ಗೆ ಎಲ್ಲದಕ್ಕೂ ಸೂಟಬಲ್ ಸ್ಯಾರಿ ಅಂತಾನೆ ಹೇಳ್ಬೋದು. ನಿಮಗೆ all over sari small diamond shape ಅಲ್ಲಿರೋ ಮೋಟಿವ್ಸ್ ಡಿಸೈನ್ ಅಲ್ಲಿ ಇರುತ್ತೆ. ಹಾಗೆ ಥ್ರೆಡೆಡ್ ಆಗಿರುತ್ತೆ, ವಾಷಬಲ್ ಕೂಡ. ತುಂಬಾ ಜನಕ್ಕೆ ಅದೊಂದು ಕ್ವಶನ್ ಇರುತ್ತೆ, ವಾಷಬಲ್ ಕೂಡ. ಆಲ್ ಓವರ್ ಸ್ಯಾರಿ ನಿಮ್ಗೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅದು thread work motifs. Self colour ಅಲ್ಲೇ ನಿಮ್ಗೆ ಬ್ಲೌಸ್ ಇರುತ್ತೆ. So very very premium quality, ಹಾಗೆ ವೆರಿ ಅಫಿಷಿಯಲ್ ಲುಕ್ ಕೊಡುವಂತ ಸ್ಯಾರಿ ಆಗಿರುತ್ತೆ. ಈ ಒಂದು ಸ್ಯಾರಿನ ಯಾರು ಮಿಸ್ ಮಾಡ್ಕೋಬೇಡಿ. ಇದು ಕಾಸ್ಟ್ ಬಂದು ಜಸ್ಟ್ ಏಯ್ಟ್ ನೈಂಟಿ ರುಪೀಸ್ ಆಗಿರುತ್ತೆ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನನ್ನ ಒಂದು ಗ್ರೂಪ್ಗೆ ಜಾಯ್ನ್ ಆಗಿದೆ. ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಬೇಗ ಬೇಗ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ನಿಮಗೆ ಈ ಒಂದು ಸ್ಯಾರಿನಲ್ಲಿ ಏನ್ ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಆ ಸ್ಮಾಲ್ ಬುಟ್ಟಾಸ್ ಏನ್ ಬರುತ್ತೆ ಅದು ನಾನು ನಿಮಗೆ ಬೇರೊಂದು ಸ್ಯಾರಿನಲ್ಲಿ ತೋರಿಸಿದೀನಿ. ಪಲ್ಲು ಪೂರ್ತಿ ನಿಮಗೆ ಸ್ಮಾಲ್ ಮೋಟಿವ್ಸ್ ಅಲ್ಲಿ ಇರುತ್ತೆ. ಮತ್ತೆ ಯಾಕೆ ಲೇಟ್ ಮಾಡ್ತಾ ಇದೀರಾ? ಬೇಗ ಬೇಗ ಹೋಗಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you, thank you so much.